ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ರಾಣಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ಸದಸ್ಯರೆಲ್ಲರೂ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಒಟ್ಟಾಗಿ ಕೂಡಿ ಪತ್ರ ಚಳುವಳಿಯ ಮೂಲಕ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಮುಖ್ಯಮಂತ್ರಿ ಆಗಮಿಸಬೇಕೆಂದು ಸುಮಾರು 2001 ಪತ್ರಗಳನ್ನು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಅಲ್ಲಿಂದ ಕಾಲ್ನಡಿಗೆ ಮುಖಾಂತರ ಅಂಚೆ ಕಚೇರಿಗೆ ಆಗಮಿಸಿ ಪತ್ರವನ್ನು ತಲುಪಿಸಿದರು. ರಾಣಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ಕಾರ್ಯದರ್ಶಿಯಾದ ಶ್ರೀಮತಿ ಸವಿತಾ ಆರ್ ಪಾಟೀಲ್ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ಬರಬೇಕು, ಬರಬೇಕು. ಉತ್ಸವಕ್ಕೆ, ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ, ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ, ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ, ಬೆಳವಡಿ ಮಲ್ಲಮ್ಮನಿಗೆ. ಜಗತ್ತಿನೊಳಗ ಪ್ರಥಮ ಮಹಿಳಾ ಸೈನ್ಯ ಕಟ್ಟಿದಂತ ವೀರರಾಣಿ ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ವತಿಯಿಂದ ನಾ ತಮ್ಮಲ್ಲಿ ತಿಳಿಸುವುದೇನೆಂದ್ರೆ, ಈಗಾಗಲೇ ನಮ್ಮಲ್ಲಿ ನಮ್ಮ ಸಹೋದರರು 10-12 ವರ್ಷದಿಂದ ತಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ರು, ಪ್ರಾಧಿಕಾರ ಘೋಷಣೆ ಆಗಬೇಕಂತ. ಆದ್ರೆ ಇಲ್ಲಿವರೆಗೂ ಪ್ರಾಧಿಕಾರ ಘೋಷಣೆ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬರುವಂತ ಫೆಬ್ರವರಿ 28ರ ಉತ್ಸವಕ್ಕೆ, ಬೆಳವಡಿ ಉತ್ಸವಕ್ಕೆ ದಯವಿಟ್ಟು ಆಗಮಿಸಬೇಕು. ಇದರ ಅಂಗವಾಗಿ ನಾವು ಈ 2000 ಮಹಿಳೆ ಸೈನ್ಯ ಕಟ್ಟಿದ ಅಂಗವಾಗಿ ನಾವು 2001 ಪತ್ರ ಚಳವಳಿಯ ಮುಖಾಂತರ ನಾವು ಈ ಪತ್ರಗಳನ್ನ ವಿಧಾನಸೌಧಕ್ಕೆ ಕಳಿಸ್ತಾ ಇದ್ದೀವಿ. ಈ 2000 ಪತ್ರಗಳನ್ನ ಈಗಾಗಲೇ ನಾವು ಏನ್ ಮಾಡಿದ್ವಿ ಅಂದ್ರೆ, ಪ್ರತಿಯೊಬ್ಬ ಮಹಿಳೆ ಬರೆದರು ನಮ್ಮ ತಾವು ಬೆಳವಡಿ ಉತ್ಸವಕ್ಕೆ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ವೀರಭದ್ರನನ್ನು ಮನದಲ್ಲಿ ನೆನೆಯುತ್ತಾ ನಾವು ಮಹಿಳಾ ಪ್ರತಿಷ್ಠಾನವನ್ನು ಮಾಡಿದ್ದೇವೆ. ನಾವು ನಮ್ಮ ಬೆಳವಡಿ ಗ್ರಾಮದ ಉತ್ಸವಕ್ಕೆ ಮುಖ್ಯಮಂತ್ರಿಗಳು ಆಗಮಿಸಬೇಕೆಂದು ಒಂದು ಮನವಿಯನ್ನು ಇಟ್ಟಿದ್ದೇವೆ.
ಸಿಎಂ ಅವರು ಬರಲೇಬೇಕು. ಮತ್ತು ನಾವು ಈಗಾಗಲೇ 2000 ಪತ್ರಗಳನ್ನು ಮಹಿಳೆಯರು ಬರೆದಿದ್ದೇವೆ. 2000 ಸೈನ್ಯವನ್ನು ಕಟ್ಟಿದ್ದೇವೆ. ಸಿಎಂ ಅವರು ನಮಗೆ ಬೆಳವಣಿಗೆ ಬರಲೇಬೇಕು, ಬರಲೇಬೇಕು ಉತ್ಸವಕ್ಕೆ.
ಬೆಳವಡಿ ಮಲ್ಲಮ್ಮ ಉತ್ಸವಕ್ಕೆ ಸಿಎಂ ಆಗಮಿಸಬೇಕು ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದ.
ಈ ಬಾರಿ ನಡೀತಕ್ಕಂಥ ಸರ್ಕಾರದಿಂದ ನಡೀತಕ್ಕಂಥ ಉತ್ಸವಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಂತ ಹೇಳಿ ಮಲ್ಲಮ್ಮನ ಬೆಳವಡಿಯ ಸಾಕಷ್ಟು ಮಹಿಳಾ ಪ್ರತಿಷ್ಠಾನದ ತಾಯಂದಿರು 2001 ಪತ್ರಗಳನ್ನು ಬರೆದು ಮುಖ್ಯಮಂತ್ರಿಗಳಿಗೆ ಸ್ವಾಗತ ಕೋರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಬರಬೇಕಂತೇಳಿ ಎಲ್ಲ
ಉತ್ಸವಕ್ಕೆ ಮುಖ್ಯಮಂತ್ರಿಗಳು ಬರಲೇಬೇಕು. ಎಲ್ಲ ಕಿತ್ತೂರಿಗೆ ಹೋಗ್ತೀರಾ, ಆಮೇಲೆ ಸಂಗೊಳ್ಳಿಗೆ ಹೋಗ್ತೀರಾ, ನಮ್ಮ ಬೆಳವಣಿಗೆ ಯಾಕೆ ಬರ್ತಾ ಇಲ್ಲ? ಏನ ನಮ್ಮ ಬೆಳವಡಿ ನಿಮಗೆ ಜನ ಏನು ಅನ್ಸಕತ್ತೈತಿ ನಿಮಗೆ? ಅದಕ್ಕೆ ಬೆಳವಣಿಗೆ ಈ ಸಲ ಬರಲೇಬೇಕು. 10 ವರ್ಷದಿಂದ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಇದನ್ನ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಆದ್ರೂ ಬೆಳವಣಿಗೆ ನೀವು ಬರ್ತಾ ಇಲ್ಲ. ಈ ಸಲ ಬರಲೇಬೇಕು.
ಹಾಗೂ ಇದೇ ಸಂದರ್ಭದಲ್ಲಿ ಪ್ರತಿಷ್ಠಾನದ ಉಪಾಧ್ಯಕ್ಷ ನೀಲವ್ವ ಕರಿಕಟ್ಟಿ, ಮಲ್ಲವ್ವ ಗೋದಳ್ಳಿ, ಕಸ್ತೂರವ್ವ ಹುಂಬಿ, ಪಾರ್ವತಿ ಕರಿಕಟ್ಟಿ, ವಸಂತ ನೇಸರ್ಗಿ ಹಾಗೂ ಶಶಿಕಲಾ ಕರಿಕಟ್ಟಿ, ಭಾರತಿ ಉಪ್ಪಿನ್, ಲಲಿತಾ ಹುಂಬಿ ಮತ್ತು ಬಸವ ಗೋದಳ್ಳಿ, ಶೋಭಾ ಕರಿಕಟ್ಟಿ, ಫಕೀರವ್ವ ಕಿರಕ್ಸಾಲಿ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.